ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ಲಕ್ಷ್ಮಿ ಪ್ರಸನ್ನಗೊಂಡು ನಮ್ಮ ಮನೆಯಲ್ಲಿ ಸಂಪತ್ತು, ಹಣ, ಐಶ್ವರ್ಯ ಎಲ್ಲ ಕೊಡಬೇಕು ಅಂತ ಬಯಸುವಂಥವ್ರು ತಾಂತ್ರಿಕ ಪ್ರಯೋಗಗಳನ್ನು ಆಗಾಗ್ಗೆ ಒಮ್ಮೊಮ್ಮೆ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಹುಣ್ಣಿಮೆ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ, ವಿಶೇಷವಾಗಿ ನೀವು ಏಕಾದಶಿ ದಿನಗಳಲ್ಲಿ, ಅದರಲ್ಲೂ ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ನೀವು ಈ ತಾಂತ್ರಿಕ ಪ್ರಯೋಗಗಳನ್ನು ಆಗಿಂದಾಗೆ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ಅಭಿವೃದ್ಧಿ ಆಗುತ್ತೆ. ಮತ್ತು ನಿಮ್ಮ ಮನೆಯ ಮುಂದೆ ಪ್ರವೇಶ ದ್ವಾರದ ಮುಂದೆ ನೀವು ಈ ತಾಂತ್ರಿಕ ಪ್ರಯೋಗಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ನಿಮ್ಮ ಮನೇಲೆ ನಿಮ್ಮ ಮನೆ ಮೇಲೆ ಯಾರಾದ್ರೂ ಮಾಟ ಮಂತ್ರದ ಪ್ರಯೋಗ ಹಾಕಿದರೆ, ಅಥವಾ ಕಣ್ಣು ದೃಷ್ಟಿ ಕೆಟ್ಟ ದೃಷ್ಟಿಗಳ ಪ್ರಭಾವ ನಿಮ್ಮ ಮನೆಗೆ ಹಾಕ್ತಾ ಇದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿ ಇರೋವಂಥ ಸದಸ್ಯರು ನಿಮಗೆ ವಾಮಾಚಾರದ ಪ್ರಯೋಗಗಳನ್ನು ಮಾಡಿಸಿ ನಿಮ್ಮ ಜೊತೆನೇ ಮಿತ್ರರಾಗಿ ಇದ್ದು ಶತ್ರುಗಳ ಥರ ಹಿಂದೆಯಿಂದ ಚೂರಿ ಹಾಕೋಂಥ ಕೆಲಸಗಳನ್ನು ಏನಾದರೂ ಮಾಡ್ತಾಯಿದ್ರೆ ಅದೆಲ್ಲ ನಿವಾರಣೆ ಆಗಬೇಕು ಅಂತಂದರೆ ಈ ತಾಂತ್ರಿಕ ಪ್ರಯೋಗಗಳನ್ನು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು, ಅನಾರೋಗ್ಯದ ಸಮಸ್ಯೆಗಳು ದೀರ್ಘಕಾಲದಿಂದ ಕಾಡ್ತಾ ಇದೆ, ನಮಗೆ ಅದರಿಂದ ಮುಕ್ತಿ ಪಡಿತಾ ಇಲ್ಲ ಅಂತ ಅನ್ನೋರು, ಅದರ ತಕ್ಕನಾಗೆ ನಿದ್ದೆಗಳು ಸರಿಯಾಗಿ ಬರ್ತಾ ಇಲ್ಲ, ನಮಗೆ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಿದೆ, ದುಸ್ವಪ್ನಗಳು ಬರ್ತಾ ಇದೆ ಅಂತ ಅನ್ನೋರು ಕೂಡ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು. ಅದಕ್ಕೆ ನೀವು ಏನು ಮಾಡ್ಕೊಬೇಕು ಅಂದರೆ, ನಿಮ್ಮ ಮನೆಯಲ್ಲೇ ಇರುವಂತಹ ಅರಿಶಿಣದ ಕೊಂಬುಗಳಿಂದ ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಅದರ ಜೊತೆಗೆ ಒಂದಿಷ್ಟು ಒಂದು ಆರು ಮೊಳೆಗಳನ್ನು ನೀವು ತರೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅಂದರೆ ಫೋಟೋ ಹೊಡೆಯುವಾಗ ಹೊಡಿತೀವಲ್ಲ, ಅಷ್ಟು ದೊಡ್ಡ ದೊಡ್ಡದು ಒಂದು ಅಂಗೈ ಒಂದು ಬೆರಳಿನಷ್ಟುದ್ದ ಇರೋವಂಥದ್ದು, ಮೂರಡಿ ಇರೋವಂತಹ, ಮೂರು ಇಂಚು ಇರೋವಂತಹ ಮೊಳೆಗಳನ್ನು ನೀವು ತಗೊಂಡು ಗ್ರಂಥಿಗೆ ಅಂಗಡೀಲಿ ಒಂದು ಒಂದು ಆರು, ಒಂದು ಒಂದು ಇಪ್ಪತ್ತು ಏನೋ ತಂದ್ಕೊಳ್ಳಿ. ಒಂದು ಇಪ್ಪತ್ತು ರೂಪಾಯಿಗೆ ಒಂದಿಷ್ಟು ಕೊಡ್ತಾರೆ. ಆದರೆ ನೀವು ಮಾಡ್ಕೊಳ್ಳುವಾಗ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹಾಕ್ಕೊಬೇಕು ಅಂದರೆ ಎಲ್ಲದಕ್ಕೂ ಒಂದು ಆರು ಮೊಳೆಗಳನ್ನು ತಗೊಬೇಕಾಗುತ್ತೆ. ಒಂದು ನಾಲ್ಕು ಅರಿಶಿಣದ ಗೋಟುಗಳನ್ನು ನೀವು ತಗೊಂಡು ಇದನ್ನು ಮಾಡ್ಕೊಬೇಕಾಗುತ್ತೆ. ಮೊದಲಿಗೆ ನಿಮ್ಮ ಮನೆಯಲ್ಲಿ ಸಂಪತ್ತು ಬರಬೇಕು ಅಂತ ಬಯಸೋ ಅಂಥವ್ರು ಹಳದಿ ಬಟ್ಟೆನ ನೀವು ತಗೊಬೇಕಾಗುತ್ತೆ. ಹಳದಿ ಬಟ್ಟೆ ಅಂದರೆ ವೈಟ್ ಬಟ್ಟೆನ ಅರಿಶಿಣ ಹಚ್ಚಿ ಅದನ್ನು ಹಳದಿ ಬಟ್ಟೆಯಾಗಿ ಪರಿವರ್ತಿಸಿ ಮಾಡ್ಕೊಳ್ಳೋ ಅಂಥವ್ರು ಮಾಡ್ಕೊಬೋದು. ಇಲ್ಲ ಅಂದರೆ ಹಳದಿ ಬಣ್ಣದ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ನೀವು ತಗೊಂಬಂದು ಕಟ್ ಮಾಡಿ ಆ ಹಳದಿ ಬಟ್ಟೆಯ ಬಟ್ಟೆಯಲ್ಲಿ ನೀವು ಕಬ್ಬಿಣದ ಮೊಳೆನ ನೀವು ಆರು ಕಬ್ಬಿಣದ ಮೊಳೆನ ನೀವು ಅದ್ರ ಒಳಗಡೆ ಇಟ್ಟು ನಾಲ್ಕು ಗೋಟು ಅರಿಶಿಣಗಳನ್ನು ಅದ್ರ ಒಳಗಡೆ ಇಟ್ಟು ಅದನ್ನು ನೀವು ಒಂದು ಗಂಟನ್ನು ಕಟ್ಟಿ ಅದನ್ನು ನೀವು ಏನು ಮಾಡಬೇಕು, ನೀವು ಹಣ ಇಡುವಂಥ ಜಾಗದಲ್ಲಿ ಅಂದರೆ ನೀವು ಪ್ರತಿದಿನ ವ್ಯವಹಾರ ಮಾಡುವಂಥ ಹಣಗಳು ಎಲ್ಲಿ ವ್ಯವಹಾರ ಮಾಡಿ ಹಣನ ಇಟ್ಟಿರ್ತೀರೋ ಅಂಥ ಜಾಗದಲ್ಲಿ ಈ ಬಟ್ಟೆಯ ಸಮೇತ ಅರಿಶಿಣದ ಗೋಟು ಮತ್ತು ಮೊಳೆಗಳನ್ನು ಗಟ್ ಕ ಗಂಟನ್ನು ಕಟ್ಟಿರೋ ಅಂಥದ್ದನ್ನು ನೀವು ಅಲ್ಲಿ ಇಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಆಗ ನಿಮ್ಮ ಮನೆಯಲ್ಲಿರೋಂಥ ಬಡತನ ಒಂದು ಯಾವುದೋ ಒಂದು ರೂಪದಲ್ಲಿ ದೂರ ಕ್ರಮೇಣ ಕ್ರಮೇಣ ದೂರ ಆಗೋಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು. ಇನ್ನು ನೀವು ಅದೇ ಆರು ಕಬ್ಬಿಣದ ಮೊಳೆನ ತಗೊಂಡು ನಾಲ್ಕು ಗೋಟು ಅರಿಶಿಣಗಳನ್ನು ನೀವು ತಗೊಂಡು ವಿಶೇಷವಾಗಿ ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ನಿಮ್ಮ ಮನೆಯ ಪ್ರವೇಶ ದ್ವಾರದ ಮುಂದೆ ಅದನ್ನು ಕಟ್ಟುವಂಥದ್ದನ್ನು ನೀವು ಮಾಡಬೇಕು. ಯಾಕೆ ಇದನ್ನು ಕಟ್ಟಬೇಕು ಅಂದರೆ ಮನುಷ್ಯನ ಕೆಟ್ಟ ಕಣ್ಣ ದೃಷ್ಟಿಗಳು, ವಾಮಾಚಾರದ ಪ್ರಯೋಗಗಳು, ಶತ್ರುಗಳು ನಮ್ಮ ಮೇಲೆ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ನೊಂದುಕೊಂಡು ಹಾಕುವಂಥ ಶಾಪಗಳಿರ್ಬೋದು, ಕೆಟ್ಟ ದೃಷ್ಟಿಗಳಿರೋದು, ಮಾಟ ಮಂತ್ರದ ಪ್ರಯೋಗಗಳನ್ನು ಮಾಡಿಸಿದ್ರೆ ಅದು ಬಾಗಿಲಲ್ಲೇ ತಡೆ ಹಿಡಿದು ನಮ್ಮ ಮನೆಗೆ ಸ್ಥಿರ ಮಹಾಲಕ್ಷ್ಮಿ ಮನೆಯ ಒಳಗಡೆ ಬರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದನ್ನು ನೀವು ಪ್ರವೇಶ ದ್ವಾರದ ಮುಂದೆ ಹಾಕುವಂಥದ್ದನ್ನು ನೀವು ಮಾಡಿದಾಗ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ನಕಾರಾತ್ಮಕತೆಯನ್ನು, ಋಣಬಾಧೆಗಳಿದ್ದರೆ ಅದೆಲ್ಲ ದೂರ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದನ್ನು ನೀವು ಮಾಡ್ಕೊಬೋದು. ಇನ್ನು ನೀವು ಕಪ್ಪು ಬಟ್ಟೆಯಲ್ಲಿ ನೀವು ಕಬ್ಬಿಣದ ಮೊಳೆ ಮತ್ತು ಅರಿಶಿಣವನ್ನು ಕಟ್ಟಿ, ಅಂದರೆ ಅದೇ ಆರು ಮೊಳೆಗಳನ್ನು ನೀವು ತಗೊಂಡು ಆ ಮೊಳೆಗಳಿಗೆ ನೀವು ಅಂದರೆ ಆರು ಕಬ್ಬಿಣದ ಮೊಳೆಗಳನ್ನು ತಗೊಂಡು ಅಲ್ಲಿ ನೀವು ನಾಲ್ಕು ಅರಿಶಿಣದ ಗೋಟುಗಳನ್ನು ಅದು ಕಪ್ಪು ಬಟ್ಟೆಯಲ್ಲಿ ನೀವು ತಗೊಂಡು ಅದನ್ನು ನೀವು ಅರಳಿ ಮರದ ಕೆಳಗಡೆ ನೀವು ಅದನ್ನು ಇಟ್ಟು ಬರೋದ್ರಿಂದ ನಿಮ್ಮ ಮನೆಯಲ್ಲಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುವಂಥದ್ದು, ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಅದು ಅಭಿವೃದ್ಧಿ ಆಗುವಂಥದ್ದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಕೆಲಸದಲ್ಲಿ ನಿಮಗೆ ಸಂಬಳ ಜಾಸ್ತಿ ಬರುವಂಥದ್ದು, ಪ್ರಮೋಷನ್ ಸಿಗೋವಂಥದ್ದು, ಅದೆಲ್ಲ ಆಗಬೇಕು ಅಂತ ಅಂದಾಗ ನೀವು ಈ ಅರಳಿ ಮರದ ಕೆಳಗಡೆ ನೀವು ಕಪ್ಪು ಬಟ್ಟೆಯಲ್ಲಿ ಕಬ್ಬಿಣದ ಮೊಳೆ ಮತ್ತು ಅರಿಶಿಣದ ಕೊಂಬುಗಳನ್ನು ಇಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಂದು ಒಳ್ಳೆಯ ಸಂಬಳ ಬ ಸಿಗುವಂಥದ್ದು ಅಥವಾ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುವಂಥದ್ದು, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಅದೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತದೆ.
ಅದರಲ್ಲೂ ನೀವು ವಿಶೇಷವಾಗಿ ಅಡುಗೆ ಮನೆಯಲ್ಲಿ ನೀವು ಬೆಳ್ಳಿಯ ಬಟ್ಟಲೇನಾದರೂ ಇದ್ದರೆ ಆ ಬೆಳ್ಳಿಯ ಬಟ್ಟಲಿನ ಒಳಗಡೆ ನೀವು ಒಂದು ಸ್ವಲ್ಪ ಕಬ್ಬಿಣದ ಮೊಳೆ ಮತ್ತು ಅರಿಶಿಣವನ್ನು ಇರಿಸಿ, ಇದು ಮನೆಯಲ್ಲಿನ ಘರ್ಷಣೆಗಳನ್ನು ತೊಡೆದು ಹಾಕಲು ಕೂಡ ಸಹಾಯ ಆಗುತ್ತೆ. ಅಂದರೆ ನೀವೇನು ಮಾಡಬೇಕು ಅಂದರೆ, ಆ ಬೆಳ್ಳಿಯ ಬಟ್ಟಲು ಇರುತ್ತಲ್ಲ, ಒಂದು ಬಟ್ಟಲಲ್ಲಿ ನೀವು ಒಂದು ಕೆಂಪು ವಸ್ತ್ರನೋ ಹಳದಿ ವಸ್ತ್ರನೋ ಅದನ್ನು ನೀವು ಹಾಸ್ಬಿಟ್ಟು ಅದರ ಮೇಲೆ ನೀವು ಒಂದು ಸ್ವಲ್ಪ ನೀವು ಕಬ್ಬಿಣದ ಮೊಳೆಗಳು, ಅದೇ ಆರು ಕೆಂಪು ಮೊಳೆಗಳನ್ನು ತಗೊಂಡು ನಾಲ್ಕು ಕಬ್ಬಿಣದ ಅಲ್ಲ ನಾಲ್ಕು ಗೋಟ್ ಅರಿಶಿಣದ ಕೊಂಬುಗಳನ್ನು ತಗೊಂಡು ಅದನ್ನು ನೀವು ಗಂಟನ್ನು ಕಟ್ಟಿ ಬೆಳ್ಳಿಯ ಬಟ್ಟಲು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದರ ಒಳಗಡೆ ಆ ಗಂಟನ್ನು ಇಟ್ಟು ನೀವು ಎಲ್ಲಾದರೂ ಒಂದು ಜಾಗದಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳಗಳು, ಮನಸ್ತಾಪಗಳು ಆಗ್ತಾಯಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದನ್ನು ನೀವು ವಿಶೇಷವಾಗಿ ನೀವು ಈಶಾನ್ಯ ಮೂಲೆಯಲ್ಲಿ ಇಡೋದ್ರಿಂದ ಅಭಿವೃದ್ಧಿ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಈ ಕಬ್ಬಿಣದ ಮೊಳೆಯಲ್ಲಿ ಯಾವಾಗ್ಲೂ ಶನಿ ಅನ್ನೋನು ಇರ್ತಾನೆ. ಆ ಶನಿಯ ಜೊತೆ ಮಹಾಲಕ್ಷ್ಮಿ ಕುಳಿತಾಗ ನಮ್ಮ ಮನೆಯಲ್ಲಿ ಬರುವಂಥ ಕೆಟ್ಟ ದೃಷ್ಟಿಗಳನ್ನು ತಡೆಯೋದಕ್ಕೆ ಮಹಾಲಕ್ಷ್ಮಿ ಸಂಪೂರ್ಣವಾಗಿ ಸಹಕಾರ ಮಾಡ್ತಾರೆ. ಅದಕ್ಕೆ ನಾವು ಅಂಥ ಚಿಕ್ಕ ಪುಟ್ಟ ವಸ್ತುಗಳನ್ನು ನಾವು ಬಳಸಿಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಕೂಡ ಯಾವುದೋ ಒಂದು ರೀತಿಯಲ್ಲಿರುವಂಥ ಋಣಬಾಧೆಗಳು, ನಕಾರಾತ್ಮಕತೆಯಿಂದ ಕೂಡಿರುವಂಥ ವಾತಾವರಣ ಎಲ್ಲ ದೂರ ಆಗಿ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಬಂದು ಬಡತನ ಅನ್ನೋದು ದೂರ ಆಗುತ್ತೆ, ಮತ್ತು ಸಂಪತ್ತು ಅನ್ನೋದು ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸಮಸ್ಯೆಗಳನ್ನೋದು ದೂರ ಆಗುತ್ತೆ. ಅದರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ದುಸ್ವಪ್ನಗಳು ಏನಾದರೂ ಬರ್ತಾ ಇದೆ, ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಾ ಇದೆ ನಮಗೆ ಅನಾರೋಗ್ಯದ ಸಮಸ್ಯೆಗಳಿಂದ ಅಂತ ಅನ್ನೋರು, ಅವರು ಒಂದು ಹಳದಿ ಬಟ್ಟೆನ ತಗೊಂಡು ಅದರ ಜೊತೆಗೆ ನೀವು ಕಬ್ಬಿಣದ ಮೊಳೆಗಳು ಆರನ್ನು ಇಟ್ಟು ಅದರ ಜೊತೆಗೆ ನಾಲ್ಕು ಅರಿಶಿಣದ ಕೊಂಬುಗಳನ್ನಿಟ್ಟು ಅದರಲ್ಲಿ ನೀವು ಅದನ್ನು ಗಂಟನ್ನು ಕಟ್ಟಿ ನೀವು ನೀವು ಮಲಗುವಂಥ ದಿಂಬಿನ ಕೆಳಗಡೆ ಅದನ್ನು ಇಟ್ಟು ಮಲಗೋದ್ರಿಂದ ದರಿದ್ರ ದೇವತೆ ಕೂಡ ದೂರ ಆಗ್ತಾಳೆ. ಮತ್ತು ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದಾಗುತ್ತೆ, ದುಸ್ವಪ್ನಗಳು ನಿವಾರಣೆ ಆಗುತ್ತೆ, ನೆಮ್ಮದಿಯಾಗಿ ನಿದ್ದೆ ಕೂಡ ಮಾಡ್ಬೋದು ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಸಣ್ಣ ಪುಟ್ಟ ಮಾಹಿತಿಗಳು ನಮಗೆ ತಿಳಿದಾಗ ಅದನ್ನು ಪ್ರಯೋಗ ಮಾಡಿ ನೋಡಿಕೊಂಡಾಗ ಖಂಡಿತವಾಗ್ಲೂ ನಮಗೂ ಯಾವುದೋ ಒಂದು ರೂಪದಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಇದನ್ನು ಯಾವತ್ತಾದರೂ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮ್ಗಳಲ್ಲಿ, ಪ್ರದೋಷ ಕಾಲಗಳಲ್ಲಿ, ಏಕಾದಶಿ ದಿನಗಳಲ್ಲಿ ನೀವು ಮಾಡಿಕೊಂಡಾಗ ಪರಿಪೂರ್ಣವಾಗಿ ತುಂಬ ಚೆನ್ನಾಗಿ ಅನುಗ್ರಹ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.